ಸುಮಾರು 30 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಖನಿಜವನ್ನ ಲೂಟಿ ಮಾಡಿದ್ದಾರೆ. ನನಗೆ ಬಹಳ ನೋವಿನಿಂದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ರಾತ್ರಿ ಹಗಲು ದುಡಿದು ನಮ್ಮ ಶಾಸಕರು ಗೆಲ್ಲಬೇಕು ಅಂತೇಳಿ ಯಾರ್ಯಾರು ಕಷ್ಟಪಟ್ಟರು ಅವ್ರಿಗೆಲ್ಲರಿಗೂ ಕೊಟ್ಟಿರೋದೇನು? ನಮ್ಮ ತಾಲೂಕಲ್ಲಿ ಏನ್ ನಡೀತದೆ ಅಂತ ತಿಳ್ಕೊಬೇಕು ನೀವು. ಎಪಿಎಂಸಿಗೆ 25 ಎಕರೆ ಜಾಗ ಸರ್ಕಾರ ನಿಗದಿ ಮಾಡಿ, ಆ 25 ಎಕರೆಯಲ್ಲಿ ಎಪಿಎಂಸಿ ಮಾಡ್ಲಿಕ್ಕೆ ಜಾಗ ಸಮತಟ್ಟಿಲ್ಲ. ಆ ಸಮತಟ್ಟು ಮಾಡ್ಕೊಳ್ಳಕ್ಕೆ ಸಣ್ಣ ಪುಟ್ಟ ಕಲ್ಲುಗಳಿರೋದನ್ನ 585 ಮೆಟ್ರಿಕ್ ಟನ್ ಅನ್ನ ನೀವು ಅಲ್ಲಿ ಸಮತಟ್ಟು ಮಾಡಿ ಅಲ್ಲಿ ತೆಗೀರಿ ಅಂತ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಮಾನ್ಯ ಎಪಿಎಂಸಿ ಇಲಾಖೆ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದಾರೆ. ಪತ್ರಿಕಾ ಪ್ರಕಟಣೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಅದನ್ನ ತೆಗೀಲಿಕ್ಕೆ ಹರಾಜು ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಕಾವೇರಳ್ಳಿ ದಶರಥ ರೆಡ್ಡಿ ಅನ್ನೋರಿಗೆ 585 ಟನ್ ಮಾತ್ರ ನೀವು ಸಮತಟ್ಟು ಮಾಡಿ ಇಲ್ಲಿ ಸ್ವಚ್ಛ ಮಾಡಿಕೊಡ್ಬೇಕು ಅಂತೇಳಿ ಅವರಿಗೆ ಟೆಂಡರ್ ಆಗಿದೆ. ಅವರು ಟೆಂಡರ್ ಭಾಗವಹಿಸಿ ಅವರು ಅದಕ್ಕೆ ಶುಲ್ಕವನ್ನ ರಾಯಲ್ಟಿಯನ್ನ ಕಟ್ಟಿ ಅವರನ್ನ ತೆಗೆದುಕೊಂಡಿದ್ದಾರೆ. ಇವತ್ತೇನ್ ನಡೀತದೆ? ದಶರಥ ರೆಡ್ಡಿ ಲೂಟಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ಕೋಲಾರದ ಪ್ರಿಯೇಗೌಡ ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ದುರ್ಗತಿ ಎಂತದಂತ ಹೇಳಿದ್ರೆ ನನಗೆ ಬಹಳ ನೋವಿನಿಂದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ರಾತ್ರಿ ಹಗಲು ದುಡಿದು ನಮ್ಮ ಶಾಸಕರು ಗೆಲ್ಲಬೇಕು ಅಂತೇಳಿ ಯಾರ್ಯಾರು ಕಷ್ಟಪಟ್ಟರು ಅವ್ರಿಗೆಲ್ಲರಿಗೂ ಕೊಟ್ಟಿರೋದೇನು? ಅದು ನೋವು. ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ನಾವು ಹೋರಾಟ ಮಾಡ್ತೀವಿ, ಎದುರಿಸ್ತೀವಿ, ಚುನಾವಣೆ ಬಂದಾಗ ಆ ಪ್ರಕ್ರಿಯೆ ನಾವು ಮಾಡ್ತೀವಿ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷನೇ ಗೆಲ್ಲಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರಲ್ಲ, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರರು, ಕಾಂಗ್ರೆಸ್ ಇರ್ತಕ್ಕಂಥ ಮುಖಂಡರು, ಅವ್ರ ಪರಿಸ್ಥಿತಿ ಏನಾಗಿದೆ? ಕೋಲಾರದಲ್ಲಿ ಪಿಳ್ಳೇಗೌಡರು ಅಂತ ಯಾರು ನನಗೆ ಗೊತ್ತಿಲ್ಲ. ಕೋಲಾರದ ಭರತ್ ಮತ್ತೆ ಬೇಕಮಂಗಲದ ಅಮರೇಂದ್ರ ಮೌಲಿ ಮತ್ತೆ ವೇಲಾಂಗಣಿನ ಕೀಳಾಂಗಣಿನ ಅದು ಎರಡರಲ್ಲಿ ಊರು ನೂರು. ವೇಲಾಂಗಣಿಯ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾಂಶುಪಾಲರಿಂದ ಭಾರ್ಗವ್ ಪ್ರಾಂಶುಪಾಲ, ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ಒಬ್ಬ ಪ್ರಿನ್ಸಿಪಾಲ್, ಇಷ್ಟೂ ಜನ ಸೇರಿ ಸುಮಾರು 5,000 ಟನ್ನಲ್ಲಿ ಖನಿಜವನ್ನು ಎತ್ಬಿಟ್ಟಿದ್ದಾರೆ. ಗ್ರಾನೈಟ್ ಸುಮಾರು 5,000 ಟನ್ನು ಇವ್ರು ಎತ್ತಬೇಕಂತ ಆದೇಶ ಕೊಟ್ಟದೆಷ್ಟು? 585 ಟನ್ ಬಂದ್ರೆ ಇವ್ರು ಎತ್ತಿರೋದೆಷ್ಟು? ಆ 585 ಟನ್ ಎತ್ತಬೇಕಂತ ಯಾರು ಅಧಿಕಾರಿಗಳು ಬಂದು ಗುರುತು ಮಾಡಿದ್ರು ಆ ಪ್ರತಿ ಕಲ್ಲಲ್ಲೂ ನಂಬರ್ ಹಾಕಿದ್ದಾರೆ. ಆ ಕಲ್ಲುಗಳು ಇಲ್ಲೇ ಇವೆ, ಅದನ್ನ ಎತ್ತಿಲ್ಲ, ಅದಿಲ್ಲೇ ಇದೆ. ಯಾರನ್ನ ಹೇಳಿದ್ರೆ ಇನ್ನೇ ಈ ಕಡೆ ಒಂದಪ್ಪ ನೀನ್ ಹಿಂಗೆ ಎತ್ತೆ ನೀ ಎತ್ತವರೆಗೂ ನಿಮ್ ಕೈಯಲ್ಲಿ ಅಂತ ಹೇಳ್ತಾರೆ. ಆದ್ರೆ ಎತ್ತಾರದು ಯಾವುದು? ಬೇರೆ ಕಲ್ಲುಗಳು.
5,000 ಟನ್ನು. ನನಗೆ ಗೊತ್ತಿಲ್ಲ ಅದಕ್ಕೆ ನಿಗದಿತ ಬೆಲೆ ಎಷ್ಟಂತ. ಅಂದಾಜು ನಾನು ಕೆಲವ್ರನ್ನ ಕೇಳಿದೆ, ಸುಮಾರು 30 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಖನಿಜವನ್ನ ಲೂಟಿ ಮಾಡಿದ್ದಾರೆ. ವೀರೂರ್ ಮಾಡಿದ್ದಾರೆ, ಕೃಷ್ಣಗಿರಿ ಮಾಡಿದ್ದಾರೆ, ಇದು ನಮ್ಮ ಮಾಲೂರು ಮಾಡಿದ್ದಾರೆ, ಚಿಗನಿಯ ಕಾರ್ಖಾನೆಗಳು ಮಾಡಿದ್ದಾರೆ. ಇವರು 4 ಜನ. ನಾನು ಯಾಕೆ ಬಹಿರಂಗವಾಗಿ ಇಷ್ಟು ಹೆಸರುಗಳು ಹೇಳ್ತೀನಿ ಅಂತೇಳಿ ನೀವು ಕೇಳೋದು ಮಾಧ್ಯಮ ಸ್ನೇಹಿತರು ಆಮೇಲೆ, ಸರ್ ಅದಕ್ಕೆ ಏನು ಆಧಾರ ಇದೆ ಅಂತೇಳಿ. ಆಧಾರನ ಹುಡುಕ್ತಾನೆ ಹೋಗ್ತಾ ಇದ್ದೀನಿ ನಾನು ದಿನಾನು ಕೂಡ. ಅಧಿಕಾರಿಗಳು ಪತ್ರ ಬರ್ದಿದ್ದೀನಿ, ಎಪಿಎಂಸಿ ಅಧಿಕಾರಿಗಳು ಕೇಳ್ತಾ ಇದ್ದೀನಿ, ಅವರು ಪತ್ರ ಕೊಡೋಕೆ ತಡಬಡಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಇವತ್ತು ಬಹಳ ಅಡ್ವಾನ್ಸ್ ಟೆಕ್ನಾಲಜಿ, ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ ಇದೆ. ಈ 4 ಜನರ ಟವರ್ ಲೊಕೇಶನ್ ನೀವು ಹಾಕ್ಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ಗಣಿ ಭೂವಿಜ್ಞಾನ ಅಧಿಕಾರಿಗಳು, ಇವ್ರು 4 ಜನರು ರಾತ್ರಿ 12 ಗಂಟೆ ಅಲ್ಲೇ ಇರ್ತಾರೆ. ಟವರ್ ಲೊಕೇಶನ್ ತಕೊಂಡು ಎಲ್ಲರೂ ಅಲ್ಲೇ ಇರ್ತಾರೆ, ಆ ಜಾಗದಲ್ಲಿ ಇರ್ತಾರೆ. ಇವ್ರು ಮಾಡಬೇಕು ಮಾಡಬೇಕು ಅಂತೇಳಿ ಎಲ್ಲೂ ಕೂಡ ಇವರು ಆದೇಶ ಕಾರ್ಯಾದೇಶದಲ್ಲಿ ಕೊಟ್ಟಿಲ್ಲ. ಇನ್ನೂ ಅಲ್ಲಿ 15-20 ಸಾವಿರ ಟನ್ ಖನಿಜ ಇದೆ. ರಾತ್ರೋರಾತ್ರಿ ಅದನ್ನ ಲೂಟಿ ಮಾಡ್ತಾರೆ. ಮಧ್ಯಾಹ್ನದವರೆಗೂ ಸಾಯಂಕಾಲದವರೆಗೂ ಕೆಲಸ ಮಾಡೋದು, ರಾತ್ರಿ 12 ಗಂಟೆ ಮೇಲೆ ಲಾರಿಗಳು ತಕೊಂಡ್ಬಂದು ಎಲ್ಲ ಕಡೆ ಸಾಗಾಟ ಮಾಡೋದು. ಬಂಧುಗಳೇ, ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಯೋಚನೆ ಮಾಡಿ. ಈ 4 ಜನರು ಹಗಲದಗಡೆ ಮಾಡೋದನ್ನ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಅಪಾರವಾದಂತ ಸಂಪತ್ತನ್ನ ರಾಜಾರೋಷವಾಗಿ ಲೂಟಿ ಮಾಡಿ ಅವ್ರು ತಕೊಂಡು ಹೋಗ್ತಾ ಇದ್ದಾರೆ ಈ ರಾಜ್ಯದ ಸಂಪತ್ತನ್ನ, ಈ ಕ್ಷೇತ್ರದ ಸಂಪತ್ತನ್ನ ಅಂತ ಹೇಳಿದ್ರೆ, ನಾವು ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು, ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕರು ನಾವು ಸುಮ್ಮನೆ ಕೂತ್ಕೋಬೇಕೇನೋ? ನಾವು ಕೇಳ್ಬಾರ್ದಾ? ಇದು ನಮ್ಮ ಮಕ್ಕಲ್ವಾ? ಅದಕ್ಕೆ ಬಂದಿದ್ದೀವಿ ಪ್ರತಿಭಟನೆ ಮಾಡಕ್ಕಿಲ್ಲಿ.